ಇದುವರೆಗೂ ನಮ್ಮ ಮುಖಂಡರು ಮಾತನಾಡಿರೋದನ್ನ ತಾವೆಲ್ಲ ಕೇಳಿದಿರಾ ಸ್ನೇಹಿತರೆ. ಇವಾಗ ನಾಲ್ಕನೇ ತಾರೀಕು, ಮೇ ನಾಲ್ಕನೇ ತಾರೀಕು ಲಾಲ್ಬಾಗ್ನಲ್ಲಿ ನಮ್ಮ ಮಾಸಿಕ ಸಭೆ ಇದೆ. ಎಂಬತ್ತ ಒಂಬತ್ತನೇ ಮಾಸಿಕ ಸಭೆನ ಮಾಡ್ತಾ ಇದ್ದೇವೆ. ಮೇ ನಾಲ್ಕನೇ ತಾರೀಕು ತಾವು ದಯವಿಟ್ಟು ಎಲ್ಲರೂ ಬರಬೇಕು. ಆ ನಾಲ್ಕನೇ ತಾರೀಕಿನಲ್ಲಿ ಈ ಮಿನಿಮಮ್ ಪೆನ್ಷನ್ ಬಗ್ಗೆ ತುಂಬಾ ಡಿಸ್ಕಸ್ ಮಾಡ್ತೇವೆ. ಮಿನಿಮಮ್ ಪೆನ್ಷನ್ ಬಗ್ಗೆ ನಮ್ಮ ಏನು ಮುಖಂಡರಿದ್ದಾರೆ ಅವರು ಕೂಡ ಮಾತನಾಡ್ತಾರೆ. ಎನ್ ಎ ಸಿ ಇಂದ ಶ್ರೀ ಸ್ವಾಮಿಯವರು ಬರ್ತಾ ಇದ್ದಾರೆ ನಾಲ್ಕನೇ ತಾರೀಕು. ನಾಲ್ಕನೇ ತಾರೀಕಿನ ದಿವಸ ಬೆಳಿಗ್ಗೆ ಎಂಟು ಗಂಟೆಗೆ ತಾವೆಲ್ಲರೂ ಬರ್ಬೇಕು. ಮತ್ತೆ ಈ ಹೈಯರ್ ಪೆನ್ಷನ್ ಬಗ್ಗೆ ನಿಮಗೆ ನಾನು ಈಗಾಗಲೇ ಎಲ್ಲಾ ಅಂಶಗಳನ್ನು ಕೂಡ ತಿಳಿಸಿದ್ದೇನೆ. ಯಾಕೆ ಅಂತ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗಿ ನಡ್ಕೊಳ್ಳಕ್ಕೆ ಅಧಿಕಾರಿಗಳಿಗೆ ಯಾರು ಹಕ್ಕು ಕೊಟ್ಟರು, ಯಾರು ಆದೇಶ ನೀಡಿರು? ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗಿ ಈ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ ಬಿ ಎಂ ಟಿ ಸಿಗೆ. ಬಿ ಎಂ ಟಿ ಸಿಗೆ ಎಂಡಾರ್ಸ್ಮೆಂಟ್ ಕೊಟ್ಟು ಅವರ ನಮ್ಮ ಒಂದು ಏನು ಬೇಡಿಕೆ ಇದೆ ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಕೇವಲ ಕ್ಷುಲ್ಲಕ ಕಾರಣದಿಂದ ಈ ರೀತಿಯಾದ ಒಂದು ಎಂಡಾರ್ಸ್ಮೆಂಟ್ ಅನ್ನ ಬೆಮೆಲ್ನವರು ಚಾಲೆಂಜ್ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ನಲ್ಲಿ. ಜೊತೆಗೆ ಕೆ ಎಸ್ ಆರ್ ಸಿ ನಲ್ಲೂ ಕೂಡ ಚಾಲೆಂಜ್ ಮಾಡ್ತಾ ಇದ್ದಾರೆ. K S R C trust ಇಂದ ಡಿಸಿಷನ್ ತಗೊಂಡಿದ್ದಾರೆ. K S R C M D ಅವರು ಮೀಟಿಂಗ್ ಕರೆದು ಕಾನೂನಿನ ಸಲಹೆ ತಗೊಂಡು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನೀವು ಪ್ರಕರಣ ದಾಖ ದಾಖಲು ಮಾಡಿ ಅಂತ ಹೇಳಿ ಈಗಾಗಲೇ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೆ ಎಸ್ ಆರ್ ಸಿ ಪರ senior lawyer Shri B G Hegde ಅಂತ ಇದ್ದಾರೆ. ಹೆಗಡೆ ಇವರು ನಮ್ಮ ಕರ್ನಾಟಕದವರೇ, ಅವರು ಸಿರ್ಸಿ ಅವರು, ಸಿರ್ಸಿ ಸೀನಿಯರ್ ಅಡ್ವೊಕೇಟು, ಕಾನೂನು ಪಂಡಿತರು, ಸಾಕಷ್ಟು ಪರಿಜ್ಞಾನ ಇದೆ ಅವರಿಗೆ ಕಾನೂನು ಬಗ್ಗೆ. ಅವರು ಎಸ್ ಎಲ್ ಪಿ ನ ಫೈಲ್ ಮಾಡ್ತಾ ಇದ್ದಾರೆ. ನಾವು ಕೂಡ ನಾನು ಕೂಡ ಅವ್ರ ಜೊತೆ ಮಾತನಾಡಿದ್ದೀನಿ. ಶ್ರೀ ಹೆಗಡೆ ಅವರು ಆದಷ್ಟು ಬೇಗ ಫೈಲ್ ಮಾಡಿ ನಿಮ್ಗೆ ನೇರವಾಗಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರೆ, ಸ್ನೇಹಿತರೆ, ನಮ್ಮ ಶಕ್ತಿ ಏನಿದೆ, ಶಕ್ತಿ ಪ್ರದರ್ಶನ ಬಹಳ ಮುಖ್ಯ. ಇಲ್ಲಿ ಎಷ್ಟು ಜನ ಸೇರ್ತೀವಿ, ಎಷ್ಟು ಜನ ನಮ್ಮ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ, ಇವೆಲ್ಲವೂ ಕೂಡ ವರದಿ ಆಗುತ್ತೆ. ಯಾಕೆ ಅಂತ ಅಂದ್ರೆ ನಮ್ಮ ಶಕ್ತಿ ಪ್ರದರ್ಶನ ಇಲ್ಲ ಅಂತ ಅಂದ್ರೆ ಇವತ್ತು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಗು ಒಳ್ಳಿಲ್ಲ ಅಂತ ಅಂದ್ರೆ ಮಗುವಿಗೆ ಹಾಲು ಕುಡ್ಸಲ್ಲ ತಾಯಿ, ಆ ರೀತಿ ಇದೆ ಪರಿಸ್ಥಿತಿ ಇವಾಗ. ಸ್ನೇಹಿತರೆ, ನಾನು ಇವಾಗ ಅಧಿಕಾರಿಗಳ ಜೊತೆ ನೇರವಾಗಿ ಮಾತನಾಡ್ತೇನೆ. ಮನವಿ ಪತ್ರನ ತಮ್ಗೆಲ್ರೂ ಕೂಡ ಕಳಿಸ್ಕೊಡ್ತೀವಿ. ಮನವಿ ಪತ್ರದಲ್ಲಿ ನಾವು ಇದುವರೆಗೆ ಮಾಡಿರ್ತಕ್ಕಂತ ಒಂದು ಹೋರಾಟದ ಎಲ್ಲಾ ಬೆಳವಣಿಗೆಯನ್ನು ಕೂಡ ನಾವು ಈ ಒಂದು ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ.
ಹತ್ತಿರದಿಂದ
ಅಧಿಕಾರಿಗಳಿಗೆ ನಾನು ಈ ಒಂದು ನಮ್ಮ ಮನವಿ ಬಗ್ಗೆ ಇಪ್ಪತ್ನಾಲ್ಕು ಮನವಿ ಕೊಟ್ಟಿದ್ದೇವೆ. ಏನು ಅದ್ರ ಏನು ಪ್ರತಿಕ್ರಿಯೆ ಬರುತ್ತೆ ಅನ್ನೋದನ್ನ ನೋಡ್ ನೋಡ್ಕೊಳ್ಳೋಣ. ಸ್ನೇಹಿತರೆ, ತಾವೆಲ್ಲರೂ ಇಷ್ಟೊಂದು ಶಾಂತ ರೀತಿಯಲ್ಲಿ ಇವತ್ತು ಆಗಮಿಸಿ ನಮ್ಮ ಒಂದು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ.
ಝೂಮ್ ಮಾಡ್ಬೇಡಿ, ನಾರ್ಮಲ್ ಆಗಿ ಹೊಡಿ, ಝೂಮ್ ಮಾಡ್ಬೇಡಿ.
ನಿಜವಾಗೂ ನಮ್ಗೆಲ್ಲ ಕೂಡ ಸಂತೋಷ ಆಯ್ತು. ನೀವು ಇದೇ ತರ ನಮ್ಮ ಒಂದು ಹೋರಾಟದಲ್ಲಿ ಭಾಗವಹಿಸಿ ನಾವು ಖಂಡಿತ ನಮ್ಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿ ಸಭೆಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಕಾನೂನು ಬಗ್ಗೆ ಹೇಳ್ಬೇಕು ಅಂತ ಆದ್ರೆ, ಕಾನೂನಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಯಾವುದೇ ಅಂಶಗಳನ್ನ ನ್ಯಾಯಾಲಯ ತಳ್ಳಿ ಹಾಕಲ್ಲ. ನ್ಯಾಯಾಲಯ ಸುಮಾರು ಒಂಬತ್ತು ವರ್ಷಗಳ ಕಾಲ ಈ ಆರ್ ಸಿ ಗುಪ್ತಾ ಪ್ರಕರಣದ ನಂತರ ತೀರ್ಪು ಕೊಟ್ಟಿದೆ. ಆ ತನ್ನ ತೀರ್ಪಿನಲ್ಲಿ ಎಲ್ಲಾ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿ ನಿವೃತ್ತರಿಗೆ ಹೈಯರ್ ಪೆನ್ಷನ್ ಕೊಡಿ ಅಂತ ಹೇಳಿ ಆ ಆದೇಶ ನೀಡಿರೋದನ್ನ ಇವರು ತಪ್ಪಿಸಿದ್ದಾರೆ. ಆ ದೃಷ್ಟಿಯಿಂದ ಸ್ನೇಹಿತರು ಹೇಳ್ತಾ ಇದ್ದೀನಿ, ಜಯ ಮಾತ್ರ ಖಂಡಿತವಾಗಿ ಅಂತಿಮವಾಗಿ ನಮ್ಗೆ ಜಯ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ.